ಹಲೋ ಸ್ನೇಹಿತರೆ, welcome back to Shubha channel. ಸಾವಿರದ ಇಪ್ಪತ್ನಾಲ್ಕರ ಮೊದಲ ಚಂದ್ರಗ್ರಹಣ ಸ್ನೇಹಿತರೆ, ಅದರಲ್ಲೂ ನಮಗೆ ಹೋಳಿ ಹುಣ್ಣಿಮೆ ಎಂದು ಈ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಮೀನ ರಾಶಿಯಲ್ಲಿ ಸೂರ್ಯ ಮತ್ತು ರಾಹು ಸಂಯೋಗವು ನಡೆಯಲಿದ್ದು ಅಶುಭ ಯೋಗ ಸಿಗಲಿದೆ. ಯಾವೆಲ್ಲ ರಾಶಿಗಳು ಹುಷಾರಾಗಿರಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮಾಘ ಮಾಸದ ಹುಣ್ಣಿಮೆಯ ರಾತ್ರಿ ಹೋಳಿ ದಹನ ಸಂಪ್ರದಾಯವಾಗಿ ನಾವು ಆಚರಿಸ್ತಾ ಇರ್ತೀರಿ. ಹೋಲಿಕಾ ಕತೆ ನಿಮಗೆ ಗೊತ್ತಿರಬೇಕು. ಈ ಕಥೆನ ನಾನು ಸ್ವಲ್ಪ ಚುಟುಕಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಿರಣ್ಯಕಶಿಪು ಪ್ರಹ್ಲಾದನನ್ನ ಬೆಂಕಿಯಲ್ಲಿ ದಹನ ಮಾಡಲು ಹೋಳಿಕಾಳ ಬಳಿ ಹೇಳುತ್ತಾನೆ. ಹೋಳಿಕಾಗೆ ಬೆಂಕಿಯಿಂದ ಎದ್ದು ಬರುವ ಶಕ್ತಿ ಕೂಡ ಇರುತ್ತೆ. ಆದರೆ ಪ್ರಹ್ಲಾದನನ್ನ ಹಿಡಿದುಕೊಂಡು ದಹನಕ್ಕೆ ಒಳಗಾದ ಹೋಳಿಕಾ ಮರಳಿ ಬರಲಿಲ್ಲ. ಪ್ರಹ್ಲಾದ ಮಾತ್ರ ಶ್ರೀಹರಿ ಎನ್ನುತ್ತಾ ಬೆಂಕಿಯಿಂದ ಎದ್ದು ಬಂದ. ಆವತ್ತು ಪಾಲ್ಗುಣ ಹುಣ್ಣಿಮೆ. ಪ್ರತಿ ವರ್ಷ ಆ ಕತೆಗೆ ಪೂರಕವಾಗಿ ಹೋಲಿಕಾ ದಹನ ನಡೆಯುತ್ತದೆ. ಈ ವರ್ಷ ಮಾರ್ಚ್ ಇಪ್ಪತ್ನಾಲ್ಕರಂದು ಹೋಲಿಕಾ ದಹನ ನಡೆಯುವುದು. ಅದರ ಮರುದಿನವೇ ಅಂದರೆ ಮಾರ್ಚ್ ಇಪ್ಪತ್ತೈದರಂದು ನಮಗೆ ಹೋಳಿ ಹಬ್ಬ. ಆವತ್ತೇ ಚಂದ್ರಗ್ರಹಣ. ಜೊತೆಗೆ ಮೀನ ರಾಶಿಯಲ್ಲಿ ರಾಹು ಸೂರ್ಯನ ಸಂಯೋಗ ಇರೋದ್ರಿಂದ ಯಾವ ರಾಶಿಯವರಿಗೆ ಸಮಸ್ಯೆ ಹೆಚ್ಚಾಗುತ್ತೆ ಅಂತಲೇ ತಿಳಿಸ್ಕೊಡ್ತಾ ಇದ್ದೀನಿ. ಹೋಳಿ ಹಬ್ಬಕ್ಕೆ ಒಂದು ವಾರ ಮುಂಚೆಯೇ ಅಂದರೆ ಮಾರ್ಚ್ ಹದಿನೆಂಟರಂದು ಶನಿಯ ಉದಯ ಆಗಲಿದೆ. ಸಾಮಾನ್ಯವಾಗಿ ಶನಿಯು ಉದಯವು ಎಲ್ಲ ರಾಶಿಗಳ ಮೇಲೆ ಒಂದಲ್ಲ ಒಂದು ಪರಿಣಾಮ ಉಂಟು ಮಾಡ್ತದೆ. ಈ ಸಲವೂ ಪರಿಣಾಮ ಬೀರಲಿದೆ. ಇದಲ್ಲದೆ ಮೀನ ರಾಶಿಯಲ್ಲಿ ಸೂರ್ಯ ಮತ್ತು ರಾಹುವಿನ ಸಂಗಮ ಕೂಡ ಆಗಲಿದೆ. ಸೂರ್ಯ ಮತ್ತು ಚಂದ್ರನ ಜೊತೆಯಲ್ಲಿ ಉಂಟಾಗುವ ರಾಹು ಸಂಯೋಗದಿಂದ ಗ್ರಹಣವೂ ಉಂಟಾಗತ್ತೆ. ಈ ಗ್ರಹಣವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಶುಭ ಅಂತಲೇ ಕರೆಯಲಾಗುತ್ತೆ. ಈ ಅಶುಭ ಯೋಗವು ಹಲವು ರಾಶಿಗಳಿಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ನಿಮ್ಮ ರಾಶಿಗೆ ಇದರ ಪ್ರಭಾವ ಎಷ್ಟಿದೆ ಎಂಬುದನ್ನು ನೀವು ತಿಳಿದುಕೊಳ್ಬೇಕು. ಮತ್ತು ನಿಮ್ಮ ರಾಶಿ ಮೇಲೆ ಇದರ ಪ್ರಭಾವ ಇದೆಯೇ ಅಂತ ನೋಡಿಕೊಂಡು ನೀವು ಸ್ವಲ್ಪ ಹುಷಾರಾಗಿ ಕೂಡ ಇರಬೇಕಾಗತ್ತೆ. ಮಾರ್ಚ್ ಇಪ್ಪತ್ತೈದರಂದು ಹೋಲಿ ದಿನದಂದೇ ಚಂದ್ರಗ್ರಹಣ ಕೂಡ ಸಂಭವಿಸ್ತಾ ಇದೆ. ಅದರಲ್ಲೂ ಮೀನ ರಾಶಿಯಲ್ಲಿ ಗ್ರಹಣ ಯೋಗ ಕೂಡ ಇದೆ. ಎರಡು ವಿದ್ಯಮಾನಗಳು ಕಿರಿಕಿರಿ ಉಂಟು ಮಾಡಲಿಕ್ಕೆಂದೇ ಇದೆ ಎಂಬಂತೆ ಜೊತೆಯಾಗಿದೆ. ಚಂದ್ರಗ್ರಹಣವು ಮಾರ್ಚ್ ಇಪ್ಪತ್ತೈದರಂದು ಬೆಳಗ್ಗೆ ನಮಗೆ ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗಿ ಮಧ್ಯಾಹ್ನ ಮೂರು ಗಂಟೆ ಒಂದು ನಿಮಿಷಕ್ಕೆ ತನಕ ಇರುತ್ತೆ. ಈ ಗ್ರಹಣವು ಭಾರತದಲ್ಲಿ ಗೋಚಾರ ಆಗಲ್ಲ, ಹಾಗಂತ ಪರಿಣಾಮ ಇಲ್ಲ ಅಂತ ಹೇಳ್ಕೊಳಕ್ಕಾಗಲ್ಲ ಸ್ನೇಹಿತರೆ. ಭಾರತದ ಮಂದಿಗೆ ಇದರ ಪರಿಣಾಮ ಕೂಡ ಇರುತ್ತೆ. ವಿಶೇಷವಾಗಿ ಕೆಲವು ರಾಶಿಗಳು ನಾವು ಸ್ವಲ್ಪ ಹುಷಾರಾಗಿರಬೇಕು, ಜಾಗರೂಕತೆಯಿಂದ ಇರಬೇಕು ಅಂತಲೇ ತಿಳಿಸ್ಕೊಡ್ತಾ ಇದ್ದೀನಿ. ರಾಶಿ ಯಾವುದು ಅನ್ನೋದಾದರೆ ಕುಂಭರಾಶಿ ಸ್ನೇಹಿತರೆ. ಕುಂಭರಾಶಿ ಜನರು ಸ್ವಲ್ಪ ನೀವು ಭಾರಿ ಜೋಪಾನವಾಗಿರಬೇಕಾಗಿರುವ ಸಂದರ್ಭ ಇದು ಅಂತಲೇ ಹೇಳ್ಬೋದು.
ನಕ್ಷತ್ರಗಳು, ಗ್ರಹಗಳು ಎಲ್ಲರೂ ಒಟ್ಟು ಸೇರಿಕೊಂಡು ನಿಮಗೆ ಕಿರಿಕಿರಿ ಕೂಡ ಉಂಟು ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮಗೆ ಅನಿರೀಕ್ಷಿತವಾಗಿ ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ಬರ್ಬೋದು. ನಿಮ್ಮ ದಾರಿಗೆ ಅಡ್ಡವಾಗಿ ಕೂಡ ಸಿಲುಕಬಹುದು. ಒಂದೊಮ್ಮೆ ನೀವು ಖಾಲಿಯಾಗಿ ಕೂತ್ಕೊಳ್ಬೋದು ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ವಿಶೇಷವಾಗಿ ನೀವು ಉದ್ಯೋಗದಲ್ಲಿ ಇರುವವರು, ವ್ಯವಹಾರಸ್ಥರು ಕೂಡ ಕೊಂಚ ಜಾಸ್ತಿಯೇ ಎಚ್ಚರವಾಗಿರಬೇಕು ಅಂತಲೇ ಹೇಳ್ತೀನಿ. ಹಣ ಬರುವುದು ಕೂಡ ನಿಲ್ಲಬಹುದು, ಆರ್ಥಿಕ ಸಂಕಷ್ಟಕ್ಕೆ ದಾರಿಯಾಗಬಹುದು, ಕೆಲಸಗಳು ಸೂಚನೆಯೇ ಇಲ್ಲದೆ ನಿಂತು ಹೋಗ್ಬೋದು. ಹಾಗೆ ನಡೀತಾ ಇದ್ದ ಫ್ಯಾಕ್ಟ್ರಿಗಳಾಗ್ಬೋದು, ಆಫೀಸ್ಗಳಾಗ್ಬೋದು, ಇದ್ದಕ್ಕಿದ್ದಂಗೆ ನಿಮಗೆ ಗೊತ್ತಿಲ್ಲದೆ ಇದ್ದಕ್ಕಿದ್ದಂಗೆ ನಿಂತು ಹೋಗ್ಬೋದು. ಇನ್ನು ನಿಮ್ಮ ಆರೋಗ್ಯದ ಕಡೆ ನೀವು ಹೆಚ್ಚಿನ ಗಮನ ಕೊಡಬೇಕಾಗತ್ತೆ. ಯಾಕೆ ಅಂತಂದರೆ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ಕುಂಭರಾಶಿಯವರು ಗಮನದಲ್ಲಿ ಇಟ್ಕೊಬೇಕಾಗತ್ತೆ. ಮೊದಲೇ ನೀವು ಕುಂಭರಾಶಿಯವರು ಸ್ವಲ್ಪ ಜೋಪಾನವಾಗಿದ್ದರೆ ಈ ಕಷ್ಟಗಳನ್ನು ಸ್ವಲ್ಪ ಆದರೂ ತಪ್ಪಿಸ್ಬೋದು ಸ್ನೇಹಿತರೆ. ಹಾಗಾಗಿ ಕುಂಭರಾಶಿಯವರು ಹುಷಾರಾಗಿರಿ. ಎರಡನೇ ರಾಶಿ ಯಾವುದು ಅನ್ನೋದಾದರೆ ಮಿಥುನ ರಾಶಿ. ಮಿಥುನ ರಾಶಿಯ ಮೇಲೆ ಗ್ರಹಣದ ಪ್ರಭಾವವು ನಕಾರಾತ್ಮಕವಾಗಿರುತ್ತೆ. ಗಾಯದ ಸಾಧ್ಯತೆ ಹೆಚ್ಚು. ಯಾವುದೇ ಅಗತ್ಯವಿಲ್ಲದೆ ಚರ್ಚೆಗಳಿಗೆ ತೊಡಗಬೇಡಿ ನೀವು. ಮಾನಸಿಕ ಒತ್ತಡ ಹೆಚ್ಚಾಗಬಹುದಾಗುತ್ತೆ. ಹಾಗಾಗಿ ಮೀನ ರಾಶಿಯವರು ಸ್ವಲ್ಪ ಸೈಲೆಂಟ್ ಆಗಿದ್ರೆ ಚೆನ್ನಾಗಿರುತ್ತೆ. ತುಂಬ ಚರ್ಚೆಗೆ ಒಳಗಾಗಕ್ಕೆ ಹೋಗಬೇಡಿ. ಇನ್ನು ಮೂರನೇ ರಾಶಿ ಯಾವುದು ಅನ್ನೋದಾದರೆ ಸಿಂಹ ರಾಶಿ ಸ್ನೇಹಿತರೆ. ಗ್ರಹಣವು ಸಿಂಹ ರಾಶಿಯ ಮೇಲೆ ನಕಾರಾತ್ಮಕ ಪ್ರಭಾವ ಕೂಡ ಬೀರಲಿದೆ. ವ್ಯಾಪಾರದಲ್ಲಿ ನೀವು ಆರ್ಥಿಕ ನಷ್ಟವನ್ನು ಉಂಟಾಗಬಹುದು. ಮನೆಯಲ್ಲಿ ಅಂತರ್ಕಲಹ ಹೆಚ್ಚಾಗಬಹುದು. ಗೌರವ ಮತ್ತು ಪ್ರಗತಿಗೆ ನಿಮಗೆ ಧಕ್ಕೆ ಬರಬಹುದು. ಯಾವುದೇ ರೀತಿಯ ನೋವು ಸಾವಿನಂತೆ ಬರಬಹುದು. ಎಚ್ಚರವಾಗಿರಬೇಕು. ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಜಾಗ್ರತೆಯನ್ನು ನೀವು ತಗೊಳ್ಬೇಕಾಗತ್ತೆ. ಹಾಗಾಗಿ ನೀವು ಸಿಂಹ ರಾಶಿಯವರು ಆದಷ್ಟು ನೀವು ವ್ಯಾಪಾರದಲ್ಲಿ ನಷ್ಟ ಆಗುತ್ತೆ ಅನ್ನೋಗಾಗಿದ್ರೆ ಸ್ವಲ್ಪ ಜೋಪಾನವಾಗಿ ನೀವು ವ್ಯಾಪಾರವನ್ನು ಮಾಡಬೇಕಾಗತ್ತೆ. ಆರೋಗ್ಯದಲ್ಲಿ ತುಂಬಾ ಹುಷಾರಾಗಿರಬೇಕು. ಮತ್ತು ಹಾಗೆಯೇ ಮನೆಯಲ್ಲಿ ಕಲಹಗಳು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮನೆಯಲ್ಲಿ ನೀವು ಮಾತಾಡೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನಾಲ್ಕನೇ ರಾಶಿ ಯಾವುದು ಅಂತ ಅನ್ನೋದಾದರೆ ವೃಶ್ಚಿಕ ರಾಶಿ ಸ್ನೇಹಿತರೆ. ಈ ವೃಶ್ಚಿಕ ರಾಶಿ ಗ್ರಹಣವು ವೃಶ್ಚಿಕ ರಾಶಿಯ ಮೇಲೆ ನಕಾರಾತ್ಮಕ ಪ್ರಭಾವ ಬೀರಲಿದೆ. ಕೆಲವು ರೀತಿಯ ದುಃಖ ಇರಬಹುದು. ಕೆಲಸ ಪೂರ್ಣಗೊಳ್ಳದೆ ಕಾರಣ ನೀವು ಚಿಂತಿತರಾಗಬಹುದು. ಖರ್ಚು ಹೆಚ್ಚಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ಕೆಲವು ವಿಷಯಗಳ ಬಗ್ಗೆ ವಿವಾದ ಉಂಟಾಗಬಹುದು. ಹೆಚ್ಚು ಚರ್ಚೆಗೆ ಒಳಗಾಗಬೇಡಿ. ಗ್ರಹಣದ ದಿನ ನಿಮ್ಮ ಮನಸ್ಸು ಶಾಂತವಾಗಿಡಲು ಪ್ರಯತ್ನ ಪಟ್ಕೊಳ್ಳಿ. ಆ ದಿನ ನೀವು ಗ್ರಹಣದ ದಿನ ಮೆಡಿಟೇಷನ್ ಮಾಡೋದಾಗಲಿ, ಧ್ಯಾನ ಮಾಡೋದಾಗಲಿ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಹಾಗೆಯೇ ನೀವು ದಿಢೀರಂತ ಕೋಪ ಮಾಡ್ಕೊಳ್ಳೋದು ಕೂಡ ಕಡಿಮೆ ಮಾಡಬೇಕಾಗತ್ತೆ. ಇಪ್ಪತ್ತೈದನೇ ತಾರೀಕು ನಮಗೆ ಹುಣ್ಣಿಮೆ ಇದೆ. ಅದರಲ್ಲೂ ಹೋಳಿ ಹುಣ್ಣಿಮೆ ಹಾಗೆಯೇ ಚಂದ್ರಗ್ರಹಣ ಕೂಡ ಇದೆ. ಹಾಗಾಗಿ ಯಾವ ರಾಶಿಯವರು ಹುಷಾರಾಗಿರಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ನೀವು ಹುಷಾರಾಗಿರಿ. ಯಾಕೆ ಅಂತಂದರೆ ಇದರ ಗ್ರಹಣದ ಪ್ರಭಾವ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ರಾಶಿಯವರು ಹುಷಾರಾಗಿದ್ದರೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.